Hi friends, welcome back to my channel. ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ವಿಡಿಯೋನ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಹಾಗೆ ತುಳಸಿ ಹಬ್ಬ ಪೂಜೆಯನ್ನ ಮಾಡ್ತಾ ಇದ್ದೀರಾ. ಸಾಕಷ್ಟು ಜನ ನಿನ್ನೆ ತುಳಸಿ ಹಬ್ಬ ಇರೋದ್ರಿಂದ ನಿನ್ನೆ ತುಳಸಿ ಪೂಜೆಯನ್ನ ಮಾಡಿರ್ತೀರಾ. ಹಾಗೆ ಕೆಲವರು ಇವತ್ತು ಕೂಡ ಪೂಜೆಯನ್ನ ಮಾಡ್ತಾ ಇರ್ತೀರಾ. ಸೊ ನಿಮ್ಮೆಲ್ಲರಿಗೂ ಕೂಡ ತುಳಸಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ನೀವು ಅಂದುಕೊಂಡಿರುವಂತಹ ಕೆಲಸ ಕಾರ್ಯಗಳು ಎಲ್ಲದೂ ಕೂಡ ಯಶಸ್ವಿಯಾಗ್ಲಿ ಹಾರೈಸ್ತೀನಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನನ್ನ ಕುಟುಂಬದ ಮೇಲೆ ಇರ್ಲಿ ಕೂಡ ಅಂತ ಕೇಳ್ಕೊಂತೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21, 22ನೇ ಕಂತಿನ ಹಣ ಈಗಾಗಲೇ ಜಮಾ ಆಗಿದೆ, ಖಾತೆಗಳಿಗೂ ಕೂಡ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗೆ ಗೃಹಲಕ್ಷ್ಮಿ ಯೋಜನೆಯ 23, 24ನೇ ಕಂತಿನ ಹಣ ಈ ದಿನಾಂಕದಂದು ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಬೆಳಗ್ಗೆ 10 ಗಂಟೆಯಿಂದ ಖಾತೆಗಳಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತಾ ಇದೆ. ಸೊ ಯಾವ ದಿನಾಂಕದಂದು ಖಾತೆಗಳಿಗೆ ಜಮಾ ಆಗತ್ತೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಮೊದಲು ಹಣ ಜಮಾ ಆಗತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಹಂಚ್ಕೊಳ್ಳಿ. ಮೊದಲನೇದಾಗಿ ಅದಕ್ಕೂ ಮುಂಚೆ ಕೆಲವೊಂದಿಷ್ಟು ಅಪ್ಡೇಟ್ಗಳಿದೆ, ಆ ಅಪ್ಡೇಟ್ಗಳನ್ನು ಕೂಡ ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಅರ್ಧಂಬರ್ಧ ವಿಡಿಯೋಗಳನ್ನ ನೋಡಿದ್ರೆ ಖಂಡಿತವಾಗ್ಲೂ ನಿಮಗೆ ಮಾಹಿತಿ ಸಿಗೋದಿಲ್ಲ. ಹಾಗೆ ಕೆಲವೊಂದಿಷ್ಟು ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ ಮುಂದೆ ಬರೋದಿಲ್ಲ ಅನ್ನೋದು ಕೂಡ ತಿಳಿಸ್ಕೊಡ್ತೀನಿ. ಯಾವ ಯಾವ ಮಹಿಳೆಯರಿಗೆ ಇನ್ ಮುಂದೆ ಗೃಹಲಕ್ಷ್ಮಿ ಯೋಜನೆ ಹಣ ಜಮಾ ಆಗೋದಿಲ್ಲ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಒಂದು ಅಪ್ಡೇಟ್ ಬಂದಿರುವಂತ ಪ್ರಕಾರ, ಯಾರೆಲ್ಲ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪಡ್ಕೊಂತಾ ಇದ್ದೀರಾ, ಹಾಗೇನೆ ಪಡ್ಕೊಂತ ಇಲ್ಲದೆ ಇರೋರು ಕೂಡ ನಿಮ್ಮ ಮನೆಯಲ್ಲಿರುವಂತಹ ಪುರುಷರಾಗ್ಲಿ ಅಥವಾ ಮಕ್ಕಳಾಗ್ಲಿ ಅಥವಾ ನೀವೇ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡನ್ನ ಮಾಡಿಸಿ 10 ವರ್ಷಕ್ಕಿಂತ ಮೇಲ್ಪಟ್ಟಿದ್ರೆ ದಯವಿಟ್ಟು ಹೋಗಿ ನಿಮ್ಮ ಆಧಾರ್ ಕಾರ್ಡನ್ನ ರಿನಿವಲ್ ಮಾಡಿಸ್ಕೊಳ್ಳಿ. ಸೊ ರಿನಿವಲ್ ಮಾಡಿಸ್ಕೊಳಕ್ಕೆ ಯಾವುದೇ ರೀತಿಯಾಗಿ ಚಾರ್ಜಸ್ ಇಲ್ಲ. ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್ನು ಅಥವಾ ನೀವು ನೋಡ್ತಾ ಇರ್ಬೋದು, ನಿಮ್ಮ ಬ್ಯಾಂಗ್ಳೂರ್ ಒನ್ ಮನೆ ಹತ್ರ ಇರುತ್ತೆ, ಅಥವಾ ನೀವು ನೋಡ್ಬೋದು ಚಿಕ್ಕ ಚಿಕ್ಕ ಊರುಗಳಲ್ಲಿ ಸೊ ಬೆಂಗಳೂರು ಒನ್ ಅಂತ ಹೇಳಿ ಇರುತ್ತೆ, ಅಥವಾ ನೀವು ನೋಡ್ಬೋದು ಗ್ರಾಮ್ ಒನ್ ಅಂತ ಇರುತ್ತೆ. ಇಲ್ಲಿ ಹೋಗ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್ನ ತೆಗೆದುಕೊಂಡು ಹೋದ್ರೆ ನಿಮ್ಗೆ ಆಧಾರ್ ಕಾರ್ಡ್ನ ರಿನಿವಲ್ ಮಾಡ್ಕೊಡ್ತಾರೆ. ಒಂದು ವಾರದ ಒಳಗೆ ನಿಮ್ಗೆ ಬರುತ್ತೆ ಮನೆ ಹತ್ರನೇ ಮತ್ತೆ ಹೊಸ ಆಧಾರ್ ಕಾರ್ಡ್. ಅಲ್ಲಿ ನಿಮ್ಗೆ ಏನ್ ಚೇಂಜಸ್ ಇರುತ್ತೆ ಅಂದ್ರೆ ನಿಮ್ಮ ಬಯೋಮೆಟ್ರಿಕ್ ಅಂದ್ರೆ ಕೈ ಬೆರಳಿನ ಏನ್ ತಗೊಂತೀವಿ ತಮ್ಮು, ಅದು ಮಾತ್ರ ಚೇಂಜಸ್ ಇರುತ್ತೆ. ಎಷ್ಟೋ ಜನ ನಿಮ್ಮ ಹೆಸರು ತಪ್ಪಾಗಿ ಬಂದಿರ್ಬೋದು, ಅಥವಾ ಸ್ಪೆಲ್ಲಿಂಗ್ ಚೇಂಜಸ್ ಮಾಡಿಸ್ಬೋದು, ಅಥವಾ ಫೋನ್ ನಂಬರ್ ಚೇಂಜಸ್ ಮಾಡಿಸ್ಬೋದು, ಅಥವಾ ನೀವು ನೋಡ್ಬೋದು ಅಡ್ರೆಸ್ ಚೇಂಜಸ್ ಮಾಡಿಸ್ಬೋದು. ತುಂಬಾ ಜನ ಮದುವೆ ಆಗಿರ್ತೀರಾ, ಅಥವಾ ನೀವು ಮದುವೆ ಇನಿಷಿಯಲ್ ಏನಾದ್ರು ರಾಂಗ್ ಆಗಿರ್ಬೋದು, ಡೇಟ್ ಆಫ್ ಬರ್ತ್ ಕರೆಕ್ಷನ್ ಇರುತ್ತೆ. ಈ ತರ ಕಾರಣಗಳೇನಾದ್ರು ಇದ್ರೆ ದಯವಿಟ್ಟು ಹೋಗಿ ಮಾಡಿಸಿ. ಅಥವಾ ಯಾವುದೇ ರೀತಿ ನಮ್ಗೆ ಚೇಂಜಸ್ ಇಲ್ಲ, ನಾವು ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದೆ ಅಂದರೆ ಡೆಫಿನೆಟ್ಲಿ ಆಗಿ ಹೋಗಿ ಮುಂದೊಂದು ದಿನ ಇದು ಖಂಡಿತವಾಗ್ಲೂ ನಿಮಗೆ ಬೇರೆ ಅರ್ಜಿಗಳನ್ನ ಹಾಕ್ಲಿಕ್ಕೂ ಕೂಡ ಹೊಡೆತ ಆಗುತ್ತೆ. ಇದು ಕೇಂದ್ರ ಸರ್ಕಾರದಿಂದ ಹಿಂದಿನಿಂದ ಬಂದಿರುವಂಥ ಅಪ್ಡೇಟು. ಎಷ್ಟೋ ಜನ ಇನ್ನೂ ಕೂಡ ಮಾಡಿಸಿಲ್ಲ. ಹೇಗೆ ಗೊತ್ತಾಗತ್ತೆ ಅಂತ ಕೇಳಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಹಿಂಭಾಗದಲ್ಲಿ ಅಥವಾ ಸೈಡಲ್ಲಿ ಬರ್ದಿರ್ತಾರೆ ಯಾವ ಇಸ್ವಿಯಲ್ಲಿ ನೀವು ಆಧಾರ್ ಕಾರ್ಡ್ನ ಮಾಡಿಸಿರುವಂಥದ್ದು ಅಂತ. ಸೊ ನಿಮ್ಮ ಮಕ್ಕಳಾಗಿದ್ರು ಕೂಡ ಅಥವಾ ಅದು ನೀವಾಗಿದ್ರು ಕೂಡ, ಹಾಗೆ ನಿಮ್ಮ ಅಪ್ಪ ಅಮ್ಮ ಆಗಿದ್ರು ಕೂಡ ಯಾರ್ದಾರು ಆಧಾರ್ ಕಾರ್ಡ್ ಮಾಡಿಸಿ 10 ವರ್ಷ ಆಗಿದ್ರೆ ತಾವು ಡೆಫಿನೆಟ್ಲಿ ಆಗಿ ಹೋಗಿ ಆಧಾರ್ ಕಾರ್ಡ್ನ ರಿನ್ಯೂವಲ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ನೆಕ್ಸ್ಟ್ ಬಂದ್ಬಿಟ್ಟು ತುಂಬಾ ಜನ ಇಲ್ಲಿ ರೇಷನ್ ಕಾರ್ಡು ಹಾಗೇನೆ ತುಂಬಾ ಜನದ್ದು BPL ಇಂದ APL ration card ಆಗಿದೆ. ತುಂಬಾ ಜನಕ್ಕೆ ಯಾರೆಲ್ಲ 10 kg ಅಕ್ಕಿಯನ್ನ ಪಡ್ಕೊಂತಾ ಇದ್ರೆ ಅವರಿಗೆ ಮುಂದಿನ ದಿನಗಳಲ್ಲಿ 10 kg ಅಕ್ಕಿ ಕೂಡ ಬರೋದಿಲ್ಲ. ಈ BPL ಇಂದ APL ration card ಆಗಿ ಕನ್ವರ್ಟ್ ಆಗಿರುತ್ತೆ. ಯಾವ ಕಾರಣಕ್ಕೆ ಅಂತ ಹೇಳ್ಬಿಡ್ತೀನಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನೀವು ಗೌರ್ಮೆಂಟ್ ಜಾಬ್ ಇದ್ರೆ ನೀವು ಯಾವುದೇ ರೀತಿಯಾಗಿ ನಿಮ್ಗೆ APL card ಸಿಗಲ್ಲ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಎರಡನೇದಾಗಿ ಏನು ಅನ್ನೋದಾದ್ರೆ, ತುಂಬಾ ಜನ ಏನ್ ಮಾಡಿದೀರ ಅಂದ್ರೆ ನಿಮ್ಮ ಮಕ್ಕಳು ಈಗ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಅವರು IT return file ಮಾಡ್ತಾ ಇರ್ತಾರೆ. ವರ್ಷಕ್ಕೆ ನೋಡ್ಬೋದು, ನೀವು ಒಂದು 20 ಲಕ್ಷ ಸಂಬಳ ತಗೊಂತಾ ಇರ್ಬೋದು ಅಥವಾ 50 ಲಕ್ಷ ಸಂಬಳನೇ ತಗೊಂತಾ ಇರ್ಬೋದು. ಇವರೆಲ್ಲ ಏನ್ ಮಾಡಿರ್ತೀರಾ ಅಂದ್ರೆ ನೀವು BPL ration ಕಾರ್ಡ್ನ ಪಡ್ಕೊಂತಾ ಇರ್ತೀರಾ. ಆದ್ರೆ ನಿಮ್ಮ ಮಕ್ಕಳು ಬೇರೆ ಊರಲ್ಲಿದ್ದು ಅಥವಾ ಬೆಂಗಳೂರು, ದುಬಾಯೋ ಬೇರೆ ಕಂಟ್ರಿಗಳಲ್ಲಿ ಇದ್ದು IT return file ಮಾಡ್ತಾ ಇರ್ತಾರೆ. ಅದು ಹೇಗೆ ಸರ್ಕಾರಕ್ಕೆ ಗೊತ್ತಾಗುತ್ತೆ ಅಂದ್ರೆ, ನೀವು ರೇಷನ್ ಕಾರ್ಡಿಗೆ eKYC ಮಾಡಿಸಿದಿರಲ್ವಾ, ಅಂದ್ರೆ ರೇಷನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದಿರಲ್ವಾ, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದಾಗ GST ಯಾರೆಲ್ಲ ಫೈಲ್ ಮಾಡ್ತಾ ಇರ್ತಾರೆ ಅನ್ನೋ ಹೆಸರು ಕೂಡ ಅಲ್ಲಿ ಶೋ ಆಗುತ್ತೆ. ಈ ಒಂದು ಕಾರಣಕ್ಕೆ ನೀವು ನಿಮ್ಮ ಮಕ್ಕಳು, ನೀವು ಆಧಾರ್ GST file ಮಾಡದೇ ಇದ್ದು ನಿಮ್ಮ ಮಕ್ಕಳು ಏನಾದ್ರು GST filer ಆಗಿದ್ರೆ ನಿಮ್ಮ ಆಧಾರ್ ಕಾರ್ಡ್ ಏನ್ ಬಂದಿರತ್ತಲ್ಲ ಪೂರ್ತಿಯಾಗಿ ಬಯೋಡೇಟಾ, ನಿಮ್ಮ ರೇಷನ್ ಕಾರ್ಡ್ BPL ಇಂದ APL ration ಆಗಿ ಕನ್ವರ್ಟ್ ಆಗುತ್ತೆ. ಆಗ ನಿಮ್ಗೆ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣಕ್ಕೂ ಕೂಡ ಹೊಡೆತ ಬೀಳುತ್ತೆ. ಇಲ್ಲಿ ನಿಮ್ಮ ಮಕ್ಕಳು GST file ಮಾಡ್ತಾ ಇದ್ರೆ ಖಂಡಿತ ಹೊಡೆತ ಬೀಳಲ್ಲ. ಗೃಹಲಕ್ಷ್ಮಿ ಯೋಜನೆಗೆ ನಿಮ್ಮ ಹಸ್ಬೆಂಡ್ ಫೈಲ್ ಮಾಡ್ತಾ ಇದ್ರೆ ಮಾತ್ರ ಬರುತ್ತೆ. ಆದ್ರೆ ರೇಷನ್ ಕಾರ್ಡಲ್ಲಿ ನಿಮ್ಮ ಮಕ್ಕಳು ಏನಾದ್ರು GST file ಮಾಡ್ತಾ ಇದ್ರೆ ನಿಮ್ಗೆ BPL ಇಂದ APL ration card ಆಗಿ ಕನ್ವರ್ಟ್ ಆಗುತ್ತೆ. ಯಾವುದೇ ರೀತಿ ಅಕ್ಕಿ ಅಂತೂ ಸಿಗೋದಿಲ್ಲ. ಇದು ನೆನಪಿರ್ಲಿ. ನೀವು ತುಂಬಾ ಆಮೇಲೆ ನಮ್ಗೆ ರೇಷನ್ ಕಾರ್ಡ್ ಏನಾಗ್ಬಿಟ್ಟಿದೆ, ನಾವು ಹೋಗಿ ತಾಲೂಕು ಆಫೀಸಿಗೆ ಹೋಗಿ ಚೆಕ್ ಮಾಡಿಸ್ಬೇಕು ಅಥವಾ ಜಿಲ್ಲಾ ಪಂಚಾಯತಿ ಹೋಗ್ಬೇಕು ಅಥವಾ ಗ್ರಾಮ ಪಂಚಾಯತಿ ಹೋಗ್ಬೇಕು, ಈ ತರ ಏನ್ ಮಾಡಿದ್ರು ಚೇಂಜಸ್ ಆಗಲ್ಲ. ಇದೊಂದು ಬಹಳ ಮುಖ್ಯವಾದದ್ದು. ಕೆಲವೊಂದ್ ಕಡೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಈ ರೀತಿ ಹಣವನ್ನ ಎಕ್ಸ್ಟ್ರಾ ತಗೋತಾ ಇದ್ದಾರೆ. 10,000 ಕೊಡಿ, 5,000 ಕೊಡಿ, 20,000 ಕೊಡಿ ಅಂತ ತಗೋಬಿಟ್ಟು ಅದನ್ನು ಕೂಡ ಚೇಂಜಸ್ ಮಾಡೋರು ಎಷ್ಟೋ ಜನ ಇದ್ದಾರೆ. ಅಂದ್ರೆ ಮಕ್ಕಳನ್ನೇ ರೇಷನ್ ಕಾರ್ಡಿಂದ ತೆಗೆಸ್ಬಿಡೋದು, ಆಮೇಲೆ ಈ ರೀತಿ ಕೆಲಸವನ್ನ ಕೂಡ ತುಂಬಾ ಜನ ತುಂಬಾ ಕಡೆಯಲ್ಲಿ ಮಾಡ್ತಾ ಇದ್ದಾರೆ. ಬಟ್ ಇದು ಇದ್ರೆ ನಿಮ್ ರೇಷನ್ ಕಾರ್ಡ್ ಖಂಡಿತವಾಗ್ಲೂ BPL ಇಂದ APL ಆಗಿ ಕನ್ವರ್ಟ್ ಆಗುತ್ತೆ. ಇದೊಂದು ಬಹಳ ಮುಖ್ಯವಾದ ಮಾಹಿತಿ. ನೆಕ್ಸ್ಟ್ ಗೃಹಲಕ್ಷ್ಮಿ ಯೋಜನೆ. ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಹಣವನ್ನ ಸರ್ಕಾರ ಜಮಾ ಮಾಡ್ತಾ ಇಲ್ಲ. ಇತ್ತೀಚಿನ ದಿನಗಳಲ್ಲಿ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ದೀಪಾವಳಿ ಹಬ್ಬದ ಟೈಮಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬಂತು, ತದನಂತರ ಬಂದೇ ಇಲ್ಲ. ಈಗ ದೀಪಾವಳಿ ಹಬ್ಬ ಮುಗ್ಬಿಟ್ಟು ಆಲ್ಮೋಸ್ಟ್ ನಿಮ್ಮೆಲ್ಲರಿಗೂ ಗೊತ್ತಿದೆ ಒಂದ್ ತಿಂಗಳ ಹತ್ರನೇ ಆಗ್ತಾ ಇದೆ. ಆದ್ರೆ ಇದಕ್ಕೂ ಹಿಂದೆ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಪ್ರತಿ ತಿಂಗಳು ಸರ್ಕಾರ ಖಾತೆಗೆ ಜಮಾ ಮಾಡ್ತಾ ಇಲ್ಲ.
ಒಂದು ತಿಂಗಳು ಮಾಡಿದ್ರೆ 2 ತಿಂಗಳು ಮಾಡಲ್ಲ, 2 ತಿಂಗಳು ಮಾಡಿದ್ರೆ ಒಂದು 3 ತಿಂಗಳೇ ಜಮಾ ಮಾಡ್ತಾ ಇಲ್ಲ. ಇದರಿಂದ ಸಾಕಷ್ಟು ಜನ ಬೇಸರವನ್ನೇ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಏನಿದು ಕರೆಕ್ಟಾಗಿ ಹಣ ಆಗ್ತಾ ಇಲ್ಲ, ಹಾಕ್ತಾರಾ ಇಲ್ವಾ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಇದೆ. ಆದ್ರೆ ಗೃಹಲಕ್ಷ್ಮಿ ಯೋಜನೆ ಹಣ ಖಂಡಿತ ಬರ್ತಾ ಇಲ್ಲ. ಆದ್ರೆ ನಿಮ್ಗೆ ಇನ್ನೊಂದು ಅಪ್ಡೇಟ್ ಅನ್ನ ಕೊಡ್ತೀನಿ. ಏನಂತ ಅಂದ್ರೆ, ಸೊ ಗೃಹಲಕ್ಷ್ಮಿ ಯೋಜನೆ 23, 24ನೇ ಕಂತಿನ ಹಣವನ್ನ ಬರ್ಲಿಕ್ಕೆ ಸರ್ಕಾರ ಡಿಸೈಡ್ ಮಾಡಿದೆ. ಆದ್ರೆ ಒಂದು ವಿಚಾರವನ್ನ ನೆನ್ಪಿಟ್ಕೊಳ್ಳಿ, ತುಂಬಾ ಜನ ನಮಗೆ 20ನೇ ಕಂತಿನ ಹಣನೇ ಬಂದಿಲ್ಲ, 22 ಬಂದಿಲ್ಲ, 23 ಬಂದಿಲ್ಲ, ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರ. ನೀವು ಟ್ಯಾಕ್ಸ್ ಪೇಯರ್ ಆಗಿದ್ರೆ ಡೆಫಿನೆಟ್ಲಿ ಆಗಿ ಹಣ ಬರಲ್ಲ. ಅಥವಾ ನಾವು ಟ್ಯಾಕ್ಸ್ ಪೇಯರೇ ಅಲ್ಲ, ನಮ್ಮ ಹಸ್ಬೆಂಡ್ ಕೂಡ ಟ್ಯಾಕ್ಸ್ ಪೇಯರ್ ಅಲ್ಲ ಅಂದ್ರೆ ಡೆಫಿನೆಟ್ಲಿ ಆಗಿ ವೆಯ್ಟ್ ಮಾಡಿ. ಈ ತಿಂಗಳ ಏನು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಹಾಕ್ತಾರಲ್ಲ ಅವಾಗ ಜಮಾ ಆಗತ್ತೆ. ಅಥವಾ ನಾವು ಟ್ಯಾಕ್ಸ್ ಪೇಯರ್ ಹೌದು, ಆದ್ರೂ ಕೂಡ ನಮ್ಗೆ ಹಣ ಬರ್ತಾ ಇದೆ ಅನ್ನೋದಾದ್ರೆ ಅದು ನಿಮ್ ಲಕ್ ಅಂತಾನೆ ಹೇಳ್ಬೋದು. ಅದನ್ನು ಸರ್ಕಾರಕ್ಕೆ ಗೊತ್ತಾದ್ರೆ ಆದಷ್ಟು ಬೇಗ ಕ್ಯಾನ್ಸಲ್ ಮಾಡ್ತಾರೆ. ಈಗ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಯಾವಾಗ ಹಾಕ್ತಾರೆ ಅನ್ನೋದಾದ್ರೆ ಇದೇ ತಿಂಗಳ ಮೊದಲನೇ ವಾರದಲ್ಲಿ, ಇವತ್ತು 3ನೇ ತಾರೀಕು, ಈ ತಿಂಗಳ ಮೊದಲನೇ ವಾರ ಇನ್ನೇನು ಮುಗಿತಾ ಬಂತು, ನೆಕ್ಸ್ಟ್ ವೀಕಲ್ಲಿ ಗೃಹಲಕ್ಷ್ಮಿ ಯೋಜನೆ 23, 24ನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ನೀವು ಟ್ಯಾಕ್ಸ್ ಪೇಯರ್ ಆಗಿದ್ದು ನಿಮ್ಗೆ ಹಣ ಬರಲ್ಲ. ಜೊತೆಗೆ ನಿಮ್ಮ ರೇಷನ್ ಕಾರ್ಡು BPL ಇಂದ APL ಆಗಿ ನಿಮ್ಮ ಹಸ್ಬೆಂಡ್ ಏನಾದ್ರು ಟ್ಯಾಕ್ಸ್ ಪೇಯರ್ ಅಂತ ಅಲ್ಲಿ ಗೊತ್ತಾದ್ರೆ ಹಣ ಬರಲ್ಲ. ಇದೊಂದು ನೆನಪಲ್ಲಿ ಇಟ್ಕೊಳ್ಳಿ. ತುಂಬಾ ಜನಕ್ಕೆ ರೇಷನ್ ಸಿಗ್ತಾ ಇಲ್ಲ ಅಂತ ವಾಪಸ್ ಬರ್ತಾ ಇದ್ದೀರಾ. ಯಾಕಂದ್ರೆ ನಿಮ್ಮ ರೇಷನ್ ಕಾರ್ಡ್ APL ಆಗಿದ್ರೆ ರೇಷನ್ ಕಾರ್ಡ್ ಸಿಗೋದಿಲ್ಲ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಮುಂದಿನ ವಾರದಲ್ಲಿ ಖಾತೆಗೆ ಜಮಾ ಮಾಡ್ತಾರೆ ಅನ್ನೋದನ್ನ ಮಾತ್ರ ಮರಿಬೇಡಿ. ಎಲ್ಲ ಜಿಲ್ಲೆಗಳಿಗೂ ಬರುತ್ತೆ, ಎಲ್ಲ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮೈಸೂರು, ಮಂಡ್ಯ, ಮಂಗಳೂರು, ಹಾಗೇನೆ ಶಿವಮೊಗ್ಗ, ದಾವಣಗೆರೆ, ರಾಯಚೂರು, ಚಿಕ್ಕಮಗಳೂರು, ಚಿಕ್ಕಬಳ್ಳಾಪುರ, ಹಾಗೇನೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಹಾಗೇನೆ ಹಾಸನ, ಮಂಡ್ಯ, ಪ್ರತಿ ಒಂದು ಜಿಲ್ಲೆಯ ತಾಲೂಕುಗಳಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಜಮಾ ಮಾಡ್ತಾರೆ. ಸೊ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ಹಾಗೆ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ. ಯಾರಿಗೆಲ್ಲ ಇನ್ನು ಎಷ್ಟು ಕಂತಿನ ಹಣ ಪೆಂಡಿಂಗ್ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ ಅನ್ನೋದಕ್ಕೆ ಈ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.